ಕಾಡಿನಿಂದ ನಾಡಿಗೆ ಬಂದ ನರಿಮರಿ. ಹೌದು, ದೊಡ್ಡಬಳ್ಳಾಪುರ ತಾಲೂಕಿನ ತೂಬಗೆರೆ ಬಸ್ ನಿಲ್ದಾಣದಲ್ಲಿ ಇಂದು ಮುಂಜಾನೆ ನರಿಮರಿಯೊಂದು ಪತ್ತೆಯಾಗಿದೆ. ಗ್ರಾಮದ ನಿವಾಸಿ ಸಾಲಿ ಮುನಿರಾಜು ಅವರು ಮುಂಜಾನೆ ವಾಕಿಂಗ್ ಹೋಗುವಾಗ ಶ್ವಾನಗಳ ಹಿಂಡು ಈ ಪುಟ್ಟ ನರಿ ಮರಿ ಮೇಲೆ ದಾಳಿ ಮಾಡಿರುವುದನ್ನ ನೋಡಿ ಕೂಡಲೇ ಎಚ್ಚೆತ್ತುಕೊಂಡು ಅದನ್ನ ರಕ್ಷಿಸಿ ಕೋಳಿ ಮಾಂಸ ನೀಡಿ ಆರೈಕೆ ಮಾಡಿ ಅರಣ್ಯ ಇಲಾಖೆಯವರಿಗೆ ಸುದ್ದಿ ತಿಳಿಸಿದ್ದಾರೆ. ನಂತರ ಸ್ಥಳಕ್ಕೆ ಆಗಮಿಸಿದ ಉಪವಲಯ ಅರಣ್ಯಾಧಿಕಾರಿ ಚಂದ್ರಶೇಖರ್ ನರಿಮರಿಯನ್ನ ವಶಕ್ಕೆ ಪಡೆದು ಕಾಡು ಪ್ರಾಣಿಯನ್ನ ರಕ್ಷಿಸಿದ ಮುನಿರಾಜು, ಶ್ರೀಧರ, ನಾಗರಾಜು ಅವರಿಗೆ ಕೃತಜ್ಞತೆ ತಿಳಿಸಿದರು ಹಾಗೂ ನರಿಮರಿಗೆ ಸೂಕ್ತ ಚಿಕಿತ್ಸೆಯ ಸಲುವಾಗಿ ಬನ್ನೇರುಘಟ್ಟ ಜೈವಿಕ ಉದ್ಯಾನವನಕ್ಕೆ ಕಳುಹಿಸಿಕೊಡುವುದಾಗಿ ತಿಳಿಸಿದರು.
ಅನಾಥ ರಕ್ಷಕ ಆಪದ್ ಬಾಂಧವ ಅಂತ ಹಾಕು.
ನಾಯಿಗಳಿಂದ ರಕ್ಷಿಸಿದ
ಮುನ್ರಾಜ್ ಕುಮಾರ್.
ಮುನ್ರಾಜ್ ಸಾಲಿ ಅವರು.
ಸಾಲಿಯವರು ನಾಯಿಗಳಿಂದ ಕಾಡು ಪ್ರಾಣಿಯನ್ನು ರಕ್ಷಿಸಿ ಮತ್ತೆ ಅರಣ್ಯ ಇಲಾಖೆಗೆ
ಆ ನೀರು ನೀರು ಕೊಡ, ನೀರು ಕೊಡ.
ಅದು ಮೂಸ್ ನೋಡಲ್ಲ, ಕೌಸು ಕೌಸು ಮೂಸ್ ನೋಡ.
ಅನಾಥ ರಕ್ಷಕ ಆಪದ್ ಬಾಂಧವ ಅಂತ ಹಾಕು.
ನಾಯಿಗಳಿಂದ ರಕ್ಷಿಸಿದ
ಮುನ್ರಾಜ್ ಕುಮಾರ್.
ಮುನ್ರಾಜ್ ಸಾಲಿ ಅವರು.
ಸಾಲಿಯವರು ನಾಯಿಗಳಿಂದ ಕಾಡು ಪ್ರಾಣಿಯನ್ನು ರಕ್ಷಿಸಿ ಮತ್ತೆ ಅರಣ್ಯ ಇಲಾಖೆಗೆ.
ಆ ನೀರು ನೀರು ಕೊಡ, ನೀರು ಕೊಡ.
ಅದು ಮೂಸ್ ನೋಡಲ್ಲ, ಕೌಸು ಕೌಸು ಮೂಸ್ ನೋಡ.